ಎಲ್ರಿಗೂ ನಮಸ್ಕಾರ. ಕೆ ಪಿ ಎಸ್ ಸಿಯ ಮುನ್ನೂರ ಎಂಬತ್ತ ನಾಲ್ಕು ಹುದ್ದೆಗಳಿಗೆ, ಗೆಜೆಟೆಡ್ ಪ್ರೊಬೇಷನರಿ ಹುದ್ದೆಗಳಿಗೆ ಏನು ಮರುಪರೀಕ್ಷೆ ನಡೆಸುವಂತಹ ಒಂದು ತೀರ್ಮಾನವನ್ನ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯರವರು ತೆಗೆದುಕೊಂಡಿದ್ದಾರೆ. ಅವರಿಗೆ ಅಪಾರ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಇದೇ ಹೊತ್ತಿನಲ್ಲಿ ಈ ಕಾರಣಕ್ಕೆ ಒಗ್ಗೂಡಿದಂತಹ ಕನ್ನಡದ ಎಲ್ಲಾ ಸಾಹಿತಿಗಳು, ನಮ್ಮ ಕುಂ ವೀರಭದ್ರಪ್ಪ ಅವರಾಗಿರಬಹುದು, ಕೋಟಿಗಾನಹಳ್ಳಿ ರಾಮಯ್ಯ ಅವರಾಗಿರ್ಬಹುದು, ಬಂಜಗೆರೆ ಜಯಪ್ರಕಾಶ್ ಆಗಿರ್ಬಹುದು, ಮಂಜುನಾಥ ಅದ್ದೆ ಅವರಾಗಿರ್ಬಹುದು, ನಮ್ಮ ಎಲ್ ಎನ್ ಮುಕುಂದರಾಜ್ ಅವರಾಗಿರ್ಬಹುದು, ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕೂಡ ಈ ಈ ನಿಟ್ಟಿನಲ್ಲಿ ತನ್ನದೇ ಆದಂತಹ ಒಂದು ಪ್ರಯತ್ನವನ್ನ ಮಾಡಿದೆ, ಅವ್ರಿಗೂ ಧನ್ಯವಾದಗಳು. ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡರು ಕೂಡ ಇದಕ್ಕೆ ತಮ್ಮ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ, ಅವರಿಗೂ ಧನ್ಯವಾದಗಳು. ಅದರ ಜೊತೆಗೆ ಈ ಒಂದು ಕನ್ನಡದ ಮಕ್ಕಳಿಗಾದ ಅನ್ಯಾಯದ ವಿರುದ್ಧ ನ್ಯಾಯ ದೊರಕಿಸಿಕೊಡುವಲ್ಲಿ ಒಂದು ಸಶಕ್ತ ಹೋರಾಟಕ್ಕೆ ಒಂದು ನಾಂದಿ ಹಾಡಿದಂತಹ, ಬಹಳ ಬ್ಯಾಕ್ ಎಂಡ್ ಅಲ್ಲಿ ಕೆಲಸ ಮಾಡಿದಂತಹ ಹರ್ಷಕುಮಾರ್ ಕುಗ್ವೆ ಅವರೇ, ನಿಮಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಯಾಕಂತ ಹೇಳಿದ್ರೆ ಯಾವ ಪತ್ರಕರ್ತರು ಕೂಡ, ಎಲ್ಲ ಮಾಧ್ಯಮಗಳು ಕೂಡ ಇಲ್ಲಿ ಕನ್ನಡದ ಮಕ್ಕಳು ಹಾಹಾಕಾರ ಎಬ್ಬಿಸಿ ಬಡಿದಾಡ್ತಾ ಇದ್ರೆ, ಅವರ ಆಕ್ರೋಶ ವ್ಯಕ್ತಪಡ್ತಾ ಅವರು ಕಂಗಾಲಾಗಿ ಹೋಗಿದ್ರೆ, ಬೇರೆ ಎಲ್ಲಾ ಮಾಧ್ಯಮಗಳು ಯಾರ್ಯಾರ ನಟಿಯರು ಈ ವರ್ಷ ಈ ತಿಂಗಳಾದ್ರೂ ಅವ್ರಿಗೆ ಗರ್ಭ ನಿಂತಿತಾ, ಈ ತಿಂಗಳಾದ್ರೂ ಗರ್ಭ ಹೋಯ್ತಾ, ಅಥವಾ ಇನ್ನೇನಾದ್ರೂ ನಡೀತಾ, ಯಾರಾದ್ರೂ ಯಾರ ಜೊತೆ ಓಡಿ ಹೋದ್ರ, ಇಂಥ ವಿಚಾರಗಳಲ್ಲೇ ಎಲ್ಲ ಮಾಧ್ಯಮಗಳು ಮುಳುಗಿದ್ವು. ದಯವಿಟ್ಟು ನಿಮ್ಗೆಲ್ರಿಗೂ ಒಂದು ಮೆಸೇಜ್ ಕೊಡ್ತೀನಿ, ನೀವು ಹೀಗೆ ಮಾಡಿದ್ದು ಸರಿನಾ ಅನ್ನೋದನ್ನ ಗಮನಿಸಬೇಕು. ಕರ್ನಾಟಕದಲ್ಲಿ ಇದ್ದೀರಾ, ಕನ್ನಡದ ಮಕ್ಕಳಿಗೆ ಇಂತಹ ಒಂದು ಸಂಕಷ್ಟ ಬಂದ ಸಮಯದಲ್ಲಿ ನೀವು ಯಾರೂ ನಿಲ್ಲಿಲ್ಲ, ಆ ಒಂದು ಬೇಜಾರು ನಮಗಿದೆ. ಆದ್ರೆ ಈ ಸಮಯದಲ್ಲಿ ಪ್ರಜಾವಾಣಿ ಪತ್ರಿಕೆ ನಿರಂತರವಾಗಿ ಸುದ್ದಿಗಳನ್ನ ಪ್ರಕಟಿಸಿ ಸರ್ಕಾರದ ಗಮನ ಸೆಳೆದಿದೆ. ಹಾಗೇನೆ ಯಾವತ್ತೂ ಕನ್ನಡದ ಮಕ್ಕಳ ರಕ್ಷಣೆಗೆ ಕಟಿಬದ್ಧವಾಗಿರುವಂತಹ ನಮ್ಮ ಸರ್ಕಾರ ಕೂಡ ಶೀಘ್ರವಾಗಿ ತುರ್ತಾಗಿ ಮುಂದಿನ ಮರುಪರೀಕ್ಷೆ ನಡೆಸುವಂತೆ ಘೋಷಣೆ ಮಾಡಿದೆ. ಇದೇ ಹೊತ್ತಿನಲ್ಲಿ ನಮ್ಮ ಕೆ ಪಿ ಎಸ್ ಸಿಯ ಮಕ್ಕಳಿಗೆ ಒಂದು ನಾನು ಆಶ್ವಾಸನೆ ಕೊಡ್ತೀನಿ, ಯಾವ ಕಾಲಕ್ಕೂ ನಿಮಗೆ ಅನ್ಯಾಯವಾಗದ ರೀತಿಯಲ್ಲಿ ಸರ್ಕಾರ ನೋಡಿಕೊಳ್ಳುತ್ತೆ. ವಿಶೇಷವಾಗಿ ನಾನು ಹೇಳುವಂಥದ್ದು, ಇನ್ನು ಮುಂದೆ ಇಂಗ್ಲಿಷ್ನಲ್ಲಿ ಪ್ರಶ್ನೆ ಪತ್ರಿಕೆ ಕ್ರಿಯೇಟ್ ಆಗಬಾರ್ದು, ಕನ್ನಡದಲ್ಲೇ ಆಗಬೇಕು. ಬೇಕಿದ್ರೆ ಅವರು ಇಂಗ್ಲಿಷ್ಗೆ ಟ್ರಾನ್ಸ್ಲೇಷನ್ ಮಾಡ್ಕೊಳ್ಳಿ. ಕರ್ನಾಟಕದ ನೆಲ, ಕರ್ನಾಟಕದ ಸಂಸ್ಥೆ, ಕನ್ನಡಿಗರ ಮಕ್ಕಳು, ಯಾವ ಕಾರಣಕ್ಕೂ ಪ್ರಶ್ನೆ ಪತ್ರಿಕೆ ಕನ್ನಡದಲ್ಲೇ ಸಿದ್ಧರಾಗಬೇಕು. ಇಂಗ್ಲಿಷ್ನವ್ರಿಗೆ ಬೇಕಿದ್ರೆ ಅವ್ರು ಟ್ರಾನ್ಸ್ಲೇಷನ್ ಮಾಡ್ಕೋಬೇಕು. ಇದಕ್ಕೋಸ್ಕರ ಕೂಡ ನಾವು ಸರ್ಕಾರದಲ್ಲಿ ಮನವಿ ಮಾಡ್ತೀವಿ, ನಮ್ಮ ಕನ್ನಡಿಗರ ಹಿತರಕ್ಷಣೆಗೆ ಬದ್ಧವಾಗಿರುವಂತಹ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಆಗಿರಲಿ, ನಮ್ಮ ಉಪ ಉಪಮುಖ್ಯಮಂತ್ರಿಗಳಾಗಿರಲಿ, ಎಲ್ಲರೂ ಇದಕ್ಕೆ ಖಂಡಿತವಾಗ್ಲೂ ಸಹಮತ ವ್ಯಕ್ತಪಡಿಸ್ತಾರೆ ಮತ್ತು ಈ ನಿಟ್ಟಿನಲ್ಲಿ ನಾವು ಕಾರ್ಯಾಚರಿಸಬೇಕಾಗಿದೆ. ದಯವಿಟ್ಟು ಎಲ್ಲ ಗಲಾಟೆಗಳು ಮುಗೀತಲ್ವಾ, ನೆಮ್ಮದಿಯಿಂದ. ತುಂಬಾ ಟೆನ್ಷನ್ ಆಗಿದ್ದೀರಾ ನೀವು, ನಿಮ್ಮ ನಿಮ್ಮ ಹೃದಯಗಳಲ್ಲಿ ಎದ್ದ ಏನು ಆ ಸುನಾಮಿಯ ಅಲೆ ನನಗೆ ತುಂಬಾ ಅರ್ಥ ಆಗಿದೆ. ಯಾಕಂದ್ರೆ ಒಬ್ಬೊಬ್ಬ ಮಕ್ಕಳ ಮೆಸೇಜ್ ಮನಸ್ಸು ಮರುಗ್ತಾ ಇತ್ತು, ಕೊರಗ್ತಾ ಇತ್ತು. ಇವಾಗ ನಮಗೂ ಸ್ವಲ್ಪ ಶಾಂತಿ ಸಿಕ್ಕಿದೆ ಅಂತ ಹೇಳ್ಬೋದು. ದಯವಿಟ್ಟು ಚೆನ್ನಾಗಿ ಓದಿ, ಕೂತು ಕಾನ್ಸಂಟ್ರೇಟ್ ಮಾಡಿ, ಬೇರೆ ಯಾವ ವಿಚಾರಗಳ ಕಡೆಗೂ ಗಮನ ಕೊಡಬೇಡಿ. ಸರಿಯಾದಂತಹ ಸಮರ್ಪಕವಾದಂತಹ ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸುವುದು ನಮ್ಮ ಅದಕ್ಕೆ ಬೇಕಾದಂತಹ ನಿಯಂತ್ರಕ ಕ್ರಮಗಳನ್ನು ತೆಗೆದುಕೊಳ್ಳುವುದು ನಮ್ಮ ಸರ್ಕಾರದ ಜವಾಬ್ದಾರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಈ ಹೊತ್ತಿನಲ್ಲಿ ನಿಂತಹ ಇನ್ನು ಕೆಲವರು ನಿಂತಿದ್ದಾರೆ, ನಮ್ಮ ಭವ್ಯ ಅವರಾಗಿರಬಹುದು ಅಥವಾ ಸ್ಟೂಡೆಂಟ್ ಅಲ್ಲಿ ಕಾಂತ ಅಂತ ಅವರು ಕೂಡ ತುಂಬಾ ವರ್ಕ್ ಮಾಡಿದ್ರು. ಇವರೆಲ್ಲರಿಗೂ ಅಂದ್ರೆ ಇದು ಯಾರ್ಯಾರು ಕ್ಲೇಮ್ ಮಾಡ್ಕೊಳ್ಳುವಂತ ವಿಚಾರ ಅಲ್ಲ, ಎಲ್ಲರ ಒಗ್ಗಟ್ಟಿನ ಹೋರಾಟದ ಫಲ. ಮತ್ತೊಮ್ಮೆ ನನಗೆ ಗೋಕಾಕ್ ಚಳುವಳಿಯ ಒಂದು ಸೂಕ್ಷ್ಮ ಕುರುಹು ಇಲ್ಲಿ ಕಂಡಿದೆ. ಹಾಗಾಗಿ ಕನ್ನಡಿಗರಿಗೆ ಅನ್ಯಾಯ ಆಗಕ್ಕೆ ನಾವ್ಯಾರೂ ಬಿಡೋದಿಲ್ಲ. ನಾವು ನೀವೆಲ್ಲರೂ ಒಂದಾಗಿ ವರ್ಕ್ ಮಾಡೋಣ, ಸರ್ಕಾರ ನಮ್ಮ ಪರವಾಗಿರುತ್ತೆ. ಜೈ ಕನ್ನಡಮ್ಮ, ಜೈ ಕರ್ನಾಟಕ.